ಎಷ್ಟೋ ಸರಿ ಗಂಡ ಹೆಂಡತಿ ಇಬ್ರು ಜಗಳ ಆಡ್ಕೊಂಡಿರ್ತಾರೆ.
ಹ್ಮ್
ಒಂದು ಮಾಡೋಣ ಅಂತ ಬಂದಾಗ ಅವ್ರಿಬ್ರು ಮನ್ಸಲ್ಲೂ ಸ್ವಲ್ಪ ಇರುತ್ತಂತೆ, ಆದ್ರೂ ಒಂದಾಗ್ಬಿಡೋಣ ಒಂದಾಗ್ಬಿಡೋಣ ಅಂತ.
ಹಾ
ಈ ಮಾವಂದ್ರು ಅಂತ ಇರ್ತಾರೆ, ತಾಯಿ ಕಡೆ ತಮ್ಮಂದ್ರು ಅಂತ ಇರ್ತಾರೆ, ಅಥವಾ ಗಂಡನ ಕಡೆ ಯಾವ್ದೋ ಒಂದು ರಿಲೇಷನ್ಸ್ ಇರ್ತಾರಲ್ಲ, ಅವ್ರು ಬಿಡೋದಿಲ್ಲ ಅಂತ ಜಾಸ್ತಿ.
ಹಾ ಹೌದು ಹಾ
ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ಮನುಜ ಕಣೋ.
ನಾವೇ ಕಂಡ ಕನಸು ಅನಲೇ.
ಸಿ ನಾನು ನಾನು ಇದನ್ನ ತುಂಬಾ ಫ್ರಾಂಕ್ ಆಗಿ ಹೇಳ್ತೀನಿ ವೀಕ್ಷಕರಿಗೂ ಅಷ್ಟೇ.
ಹಾ ಸರ್.
ಈ ಜಗತ್ತಿನಲ್ಲಿ ಅನೇಕ ಯುದ್ಧಗಳಾಗಿದ್ದಾವೆ ಹೆಣ್ಣಿಗಾಗಿ, ಅನೇಕ ಕೊಲೆಗಳಾಗ್ತಾ ಇದ್ದಾವೆ ಹೆಣ್ಣಿಗಾಗಿ ಅಥವಾ ಸಂಬಂಧಕ್ಕಾಗಿ ಅನ್ನೋಣ, ಹೆಣ್ಣು ಅನ್ನೋದು ಬೇಡ, ಸಮ ಗಂಡು ಹೆಣ್ಣಿನ ಸಂಬಂಧಕ್ಕಾಗಿ.
ಹಾ
ಈ ಕ್ಷಣಕ್ಕೂ ರಾಜಮನೆತನಗಳು ಹಾಳಾಗೋಗಿದ್ದಾವೆ. ಅಥವಾ ಈಗಲೂ ಆಮೇಲೆ ನೋಡಿ, ಅಪ್ಪ ಅಮ್ಮ ನಮ್ಮನ್ನ ಇಪ್ಪತ್ತೈದು ವರ್ಷ ಸಾಕಿದ್ರು ಒಂದು ವರ್ಷದ ಲವ್ ಫೇಲ್ಯೂರ್ಗೆ ಒಬ್ಬ ವ್ಯಕ್ತಿ ಹೆಣ್ಣು ಅಥವಾ ಗಂಡು ನೇಣು ಹಾಕೊಂಡ್ಲಿಕ್ಕೆ, ರೈಲ್ಗೆ ತಲೆ ಕೊಡ್ಲಿಕ್ಕೆ ರೆಡಿ ಆಗ್ತಾರೆ.
ಹೌದು ಹೌದು
ಸೊ ಇದನ್ನ ಸಮಾಜ ಗುರುತಿಸ್ಬೇಕು. ಯಾಕೆ ಅದನ್ನು ತಂದೆ ತಾಯಿ ದ್ವೇಷ ಮಾಡಲ್ಲ ಅವನು.
ಓಕೆ.
ನನಗೆ ಪ್ರೀತಿ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಇಡೀ ಜೀವರಾಶಿಯ ಎಲ್ಲ ಪ್ರಾಣಿ ಪಕ್ಷಿಗಳು ಬದುಕಲಿಕ್ಕೆ ಪ್ರಯತ್ನ ಪಟ್ರೆ ಇಪ್ಪತ್ತೈದು ವರ್ಷದ ಯುವಕ ರೈಲ್ಗೆ ತಲೆ ಕೊಡಕ್ ಹೋಗ್ತಾನೆ ಕೇವಲ ಒಂದು ವರ್ಷದ ಪ್ರೀತಿಯ ವೈಫಲ್ಯಕ್ಕಾಗಿ, ಅಥವಾ ಆ ಸಂಬಂಧ ಸರಿಯಾಗಿ ಬರ್ಲಿಲ್ಲ ಅಂದ್ರೆ. ಅಂದ್ರೆ ಪ್ರೀತಿಯ ಆಳ ಅಷ್ಟು ಇದರಲ್ಲಿರುತ್ತೆ. ಇದು ಒಂದು ಮನುಷ್ಯನ ಸುಖದ ಉತ್ತುಂಗತೆ ಇದೆಯಲ್ಲ, ಅದು ಗಂಡು ಹೆಣ್ಣಿನ ಲೈಂಗಿಕ ಸಂಬಂಧದಲ್ಲಿ ಇರುತ್ತೆ.
ಹ್ಮ್
ಸುಖದ ಸುಪ್ಪತ್ತಿಗೆ ಅಥವಾ ಸುಖದ ಉತ್ತುಂಗ ಅಂತ ನಾವೇನ್ ಹೇಳ್ತೀವಿ, ನೀವು ಎಷ್ಟೇ ಊಟ ಮಾಡ್ಬೋದು, ನಿಮ್ಗೆ ಎಷ್ಟೇ ಅಧಿಕಾರ ಸಿಗ್ಬೋದು, ಎಷ್ಟೇ ಹಣ ಬರ್ಬೋದು, ಆದ್ರೆ ನಿಜವಾದ ಸುಖದ ಉತ್ತುಂಗ ಇದೆಯಲ್ಲ ಅದು ಹೆಣ್ಣು ಗಂಡಿನ ಮಿಲನ ಮಹೋತ್ಸವದಲ್ಲಿ ಇರುತ್ತೆ.
ಅದು ಎಲ್ಲದಕ್ಕೂ ಮೀರಿದ್ದು
ಮೀರಿದ್ದು ಅದೇ ಇಡೀ ಜಗತ್ತು ಒಪ್ಕೊಳ್ಳುತ್ತೆ. ಅದೇ ನಾನು ಅದು ಎಲ್ಲರೂ ಎಲ್ಲರಿಗೂ ಗೊತ್ತಿರುವಂತದ್ದು. ಅದಕ್ಕೆ ನಾನು ಅದಕ್ಕೆ ನಾನು ವಿಶೇಷವಾಗಿ ನಾನೇ ಹೇಳ್ಬೇಕು ಅಂತ ಏನಿಲ್ಲ.
ಖಂಡಿತ.
ಅದು ಸಾಮಾನ್ಯವಾಗಿ ಸಿಗ್ಮಂಡ್ ಫ್ರಾಯ್ಡ್ ಹೇಳ್ತಾನೆ, ಚಿಕ್ಕ ಮಗು ಕೂಡ ಆ ಹೆಣ್ಣು ಮಗು ಆದ್ರೆ ತಂದೆಯ ಸಂಪರ್ಕನ ಇಷ್ಟಪಡುತ್ತೆ, ಅಥವಾ ಗಂಡು ಮಗು ತಾಯಿಯ ಸಂಪರ್ಕವನ್ನು ಇಷ್ಟಪಡುತ್ತೆ.
ಹ್ಮ್ ಹೌದು.
ಚಿಕ್ಕ ಮಕ್ಕಳು ಅದಕ್ಕೇನು ಗೊತ್ತಿಲ್ಲ ಅಂದ್ರೂ ಕೂಡ ಆ ದೇಹದ ಆ ಇದು ಅಂತೇಳಿ ಸಿಗ್ಮಂಡ್ ಫ್ರಾಯ್ಡ್ ಅಂತ ಮನೋಶಾಸ್ತ್ರಜ್ಞರು ಹೇಳ್ತಾರೆ.
ಓಕೆ.
ಸೊ ಇದು ಏನನ್ನ ತೋರಿಸುತ್ತೆ ಅಂದ್ರೆ, ಈ ಹೆಣ್ಣು ಗಂಡು ಎಲ್ಲವನ್ನೂ ಶೇರ್ ಮಾಡುವ ಸ್ವಾತಂತ್ರ್ಯ ಇರೋದ್ರಿಂದ ಇದು ಬಹಳಷ್ಟು ಆ ಒಂದು ಒಂದು ಪರಿಪೂರ್ಣತೆಯನ್ನು ಹೊಂದಿರುವ ಸಂಬಂಧ, ಮತ್ತು ಅದು ಕಾಲ ಕಾಲಕ್ಕೂ ಹೋಗುತ್ತೆ ಅನ್ನೋದು ಒಂದು.
ತುಂಬಾ ಅದ್ಭುತವಾಗಿತ್ತು ಸರ್. ಗಂಡ ಹೆಂಡತಿಯ ಒಂದು ಸಂಬಂಧ ಪವಿತ್ರವಾದ ಸಂಬಂಧ ನನ್ಗೆ ನನ್ಗೆಲ್ಲ ಒಂದ್ ಕಡೆ ಅನಿಸ್ತು ಸರ್. ಇದುವರೆಗೂ ನಿಜವಾಗ್ಲೂ ನಿಮ್ ಜೊತೆ ಮಾತಾಡ್ತಾ ಇದ್ದಾಗಲೇ ನನಗೆ ಈಗ ಅನ್ಸಿದ್ದು, ಅಲ್ಲಿವರೆಗೂ ಬೇರೆ ಬೇರೆ ಸಂಬಂಧಗಳು ಶ್ರೇಷ್ಠ ಅನ್ಕೊಂಡಿದ್ದೆ, ಇಲ್ಲ ಗಂಡ ಹೆಂಡತಿ ಸಂಬಂಧ ತುಂಬಾ ಶ್ರೇಷ್ಠ ಅನಿಸ್ತು.
ಅಲ್ಲ, ತಾಯಿ ಮಗುದು ಶ್ರೇಷ್ಠನೇ ಎಲ್ಲ, ನಾನು ಯಾವುದು ಶ್ರೇಷ್ಠ ಅಲ್ಲ ಅಂತ ಹೇಳಲ್ಲ, ಎಲ್ಲ ಸಂಬಂಧ ಶ್ರೇಷ್ಠ.
ಅಲ್ಲ ಆದ್ರೂ ಸಹ ಹಾ ಹೌದು,
ಆದ್ರೆ ಇದು ಕೊಡುವ ಆಳ ಮತ್ತು ಇದ್ರಿರುವ ಡೀಪ್ ಇದೆಯಲ್ಲ, ಅದು ಬಹಳ ಇದಾಗ್ಬಿಡುತ್ತೆ.
ಆಳಕ್ಕೆ ಇಳಿದಾಗ ನೋಡಿದಾಗ್ಲೇ ಗೊತ್ತಾಗೋದು ಅಲ್ಲಿ ಎಷ್ಟು ಮುತ್ತುಗಳಿದೆ, ಎಷ್ಟು ರತ್ನಗಳಿದೆ.
ಆ ಹೌದೌದೌದು
ಅದೇ ರೀತಿ ಗಂಡ ಹೆಂಡತಿ ಸಂಬಂಧ ಕೂಡ ಆಳವಾಗಿ ಹೋದಾಗ್ಲೇ ಅದ್ರ ವ್ಯಾಲ್ಯೂ ಗೊತ್ತಾಗೋದು ನಮ್ಗೆ.
ಹೌದೌದು ಹೌದೌದು.
ಸರ್, ಈ ವ್ಯಾಲ್ಯೂ ಎಲ್ಲ ನಿಮ್ಗೆ ಅಷ್ಟು ತುಂಬಾ ಅದ್ಭುತವಾಗಿ ಹೇಳಿದ್ರೆ, ಆದ್ರೆ ಈ ವ್ಯಾಲ್ಯೂ ಗೊತ್ತಿಲ್ಲದೆ ಅಥವಾ ಗೊತ್ತಿದೆಯೋ ಇವತ್ತು ಸಂಸಾರಗಳು ಹಾಳಾಗ್ತಿದೆ, ಗಂಡ ಹೆಂಡತಿ ಮಧ್ಯೆ ಬಿರುಕಳಾಗ್ತಿದೆ. ಯಾಕೆ ಈ ತರ ಆಗ್ತಿದೆ? ಏನು ಏನಾಗಿದೆ ಇವತ್ತಿನ ಜನರೇಷನ್?
ಆ, ನೋಡಿ, ಒಂದು ಪ್ರಾಕ್ಟಿಕಲ್ ಆಗಿ ನಾನು ಮಾತಾಡ್ಬೇಕು ಅಂತ ಬಹಳ ಜನ ಹುಡುಗರಿಗೆ ಇವತ್ತು ಜಾಸ್ತಿ ಮದುವೆ ಆಗ್ತಾ ಇಲ್ಲ.
ಹೌದು.
ಪರ್ಟಿಕ್ಯುಲರ್ ಆಗಿ ಮೊದಲು ಹುಡುಗಿರಿಗೆ ಮದುವೆ ಬಹಳ ಕಷ್ಟ ಆಗ್ತಾ ಇತ್ತು. ಆದ್ರೂ ವರದ ನಮ್ ಕಣ್ಣು ಮುಂದೆನೆ ವರದಕ್ಷಿಣೆಗೆ ದಿನಾ ವರದಕ್ಷಿಣೆಗಾಗಿ ಹೆಣ್ಣನ್ನು ಸುಟ್ಟಾಕ್ತಾ ಇರುವಂತಹ ಸಂದರ್ಭಗಳು ನಾವೇ ನೋಡಿದೀವಿ.
ಹೌದು.
ನಾನ್ ನನ್ನಂತವನೇ, ನನ್ಗೀಗ ಐವತ್ತೇಳು ವರ್ಷ, ನನ್ನಂತವನೇ ನನಗೆ ಹೆಣ್ಮಗು ಆಗೋದು ಬೇಡಪ್ಪ, ಆ ನಂಗೆ ಹೆಣ್ಮಗುನ್ ಸಾಕಕ್ಕಾಗಲ್ಲ, ಅಯ್ಯೋ ಹೆಣ್ಮಗುನ ಯಾ ಸಾಕ್ಬಿಟ್ಟು ಯಾರಿಗೋ ಕೊಟ್ಟು ಅವನು ಬೆಂಕಿಯಲ್ಲಿ ಹಾಕ್ಸಿಡೋದನ್ನ ನಾವು ನೋಡಕ್ಕಾಗಲ್ಲ ಅನ್ನೋ ವಾತಾವರಣ ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತರ ದಶಕದಲ್ಲಿವರೆಗೂ ಇತ್ತು.
ಹಾ. ಹ್ಮ್. ಓಕೆ.
ಆದ್ರೆ ಇವತ್ತು ವಾತಾವರಣ ಏನಾಗಿದೆ ಅಂದ್ರೆ, ಹೆಣ್ಣಿಗೆ ಜಾಗತೀಕರಣ ಆದ್ಮೇಲೆ, ಆರ್ಥಿಕ ಸ್ವಾತಂತ್ರ್ಯ ಬಂದ್ಮೇಲೆ, ಸ್ವಾವನ ಬಂದು ಸ್ವಾವಲಂಬನೆ ಆದ್ಮೇಲೆ, ವಿದ್ಯಾಭ್ಯಾಸ ಬಂದ್ಮೇಲೆ, ಉದ್ಯೋಗ ಸಿಕ್ಕಿದ್ಮೇಲೆ ಆ ವರದಕ್ಷಿಣೆ ಅನ್ನೋದು ಸಮಸ್ಯೆ ಬಹಳಷ್ಟು ಕಡಿಮೆ ಆಗ್ತಾ ಇದೆ.
ಹ್ಮ್.
ಬೇರೆ ಬೇರೆ ರೂಪದಲ್ಲಿ ಆ ಹೆಣ್ಣಿನ ಮೇಲೆ ಇದು ನಡೀತಾ ಇರುತ್ತೆ, ಆದ್ರೆ ವರದಕ್ಷಿಣೆ ಇದು ಕಡಿಮೆ ಆಗ್ತಿದೆ.
ಹೌದು.
ಆದ್ರೆ ಯಾವಾಗ ಆರ್ಥಿಕ ಸ್ವಾತಂತ್ರ್ಯ, ಕೌಟುಂಬಿಕ ಸ್ವಾತಂತ್ರ್ಯ ಬಂತು, ಜಗತ್ತಿನಲ್ಲಿ ಗಂಡ ಹೆಂಡತಿ ಇಬ್ರು ದುಡಿದ್ರು ಬದುಕಕ್ಕಾಗಲ್ಲ ಅಂತ ಬೆಲೆ ಏರಿಕೆಗಳಾಯ್ತು.
ಹ್ಮ್. ಹಾ.
ಈ ನಡುವೆ ಹಣ ಕೇಂದ್ರೀಕೃತ ಸಮಾಜ ನಿರ್ಮಾಣ ಆಗ್ಬಿಡ್ತು. ಅಂದ್ರೆ ನೀವು ದುಡಿಲೇಬೇಕು, ಹಣ ನಿಮ್ಗೆ ಒಂದು ಕರೆಂಟ್ ಬಿಲ್ ಕಟ್ಟಬೇಕು, ವಾಟರ್ ಬಿಲ್ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಕಾರ್ ಬೇಕು, ಆ ಇದು ಗ್ಯಾಸ್ ಸಿಲಿಂಡರ್ ಬೇಕು, ಇನ್ನು ಏನು ಫ್ರಿಡ್ಜ್ ಬೇಕು, ಮಿಕ್ಸಿ ಬೇಕು, ಕಾರ್ ಬೇಕು.
ಹೌದು. ಹ್ಮ್.
ಇದೆಲ್ಲ ಆದ್ಮೇಲೆ ಏನಾಗೋಯ್ತು, ಮನುಷ್ಯ ಸಂಬಂಧಗಳಲ್ಲಿ ಹಣ ಮುಖ್ಯ ಆದಾಗ ಗಂಡು ಹೆಣ್ಣಿನ ಸಂಬಂಧ ಕೂಡ ಬಹುತೇಕ ವ್ಯಾಪಾರ. ನಾವು ಹುಡುಗರು ಕೇಳ್ತೀನಿ, ಯಾಕೆ ಮದುವೆ ಆಗಿಲ್ಲ ಅಂದ್ರೆ, ಸರ್ ಸಂಬಂಧ ಬೆಳೆಸೋದಾದ್ರೆ ಆಗ್ಬೋದು, ವ್ಯವಹಾರ ನಡೆಯುತ್ತಲ್ಲ ಸರ್, ಅದು ಸ್ವಲ್ಪ ಸಮಸ್ಯೆ ಅನ್ನೋದನ್ನ ಬಹುತೇಕ ಹುಡುಗರು ಹೇಳ್ತಾ ಇದ್ದಾರೆ.
ಹ್ಮ್. ಹಾ.
ಯಾಕೆ ಈಗ ಆಗ್ತಾ ಇದೆ ಅಂದ್ರೆ, ಮೊದಲನೇದಾಗಿ ಬದುಕು ಆಳಕ್ಕೆ ಹೋಗ್ತಾ ಇಲ್ಲ.
ಹ್ಮ್.
ನಮ್ಮ ಕಾಲದಲ್ಲಿ ಅಂದ್ರೆ ನಾವು ಅಥವಾ ಹಿಂದಿನ ಕಾಲದಲ್ಲಿ ನಮಗೆ ಒಂದು ರೂಪಾಯಿ ಸಂಪಾದನೆ ಅಂತ ಏನಾದ್ರೂ ಬರ್ಬೇಕು ಅನ್ನೋದಾದ್ರೆ ಅದು ನಮ್ಮ ತಂದೆ ತಾಯಿ ಕೊಡ್ತಾ ಇದ್ರು.
ಓಕೆ.
ಇಪ್ಪತ್ತೈದು ಮೂವತ್ತು ವರ್ಷ ಆದ್ಮೇಲೆ ನಮ್ ಕೆಲಸ ಸಿಕ್ಕದಲ್ಲಿ ಬರ್ತಾ ಇತ್ತು, ಅಥವಾ ನಾವೆಲ್ಲ ಡಿಪೆಂಡ್ ಆಗ್ತಾ ಇದ್ವಿ, ನಮಗೆ ಯಾವ ಸಂಪರ್ಕಗಳು ಇರ್ತಾ ಇರ್ಲಿಲ್ಲ.
ಹ್ಮ್. ಓಕೆ.
ಈಗ ಹಾಗಲ್ಲ. ಈಗ ಈ ಸಾಫ್ಟ್ವೇರು ಅವು ಇವು ಬಂದ್ಮೇಲೆ ಹದಿನೆಂಟು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷಕ್ಕೆ ಇಬ್ಬರು ಕೈ ತುಂಬಾ ಹಣ ಬರಕ್ ಶುರುವಾಗುತ್ತೆ.
ಹೌದು.
ನಾವೆಲ್ಲ ಬದುಕು ಪ್ರಾರಂಭ ಆಗೋದೇ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಮೇಲೆ.
ಇಪ್ಪತ್ತೈದು.
ಎಲ್ಲ ಇಪ್ಪತ್ತೈದು ವರ್ಷದವ್ರು ನನಗೆ ಜೀವನದಲ್ಲಿ ಯಾವತ್ತೂ ಈಗಾಗಿಲ್ಲ ಅಂದಾಗ ನಾನು ಹೇಳ್ತೀನಿ, ನಿನ್ ಬದುಕಿನ ಪ್ರಾರಂಭನೇ ಆಗಿಲ್ಲ ಅಂತ. ಪ್ರಾರಂಭ ಆಗಕ್ಕೆ ಮೊದಲೇ ಅಂದ್ರೆ ಅನುಭವ ಬೇಕಲ್ಲ. ಸಿ ಯಾವತ್ತು ಬುದ್ಧಿವಂತಿಕೆ ಇದೆಯಲ್ಲ, ಎಲ್ಲೋ ಅಪರೂಪದಲ್ಲಿ ಕೋಟಿಗೋ ಸಾವಿರ ಕೋಟಿಗೋ ಒಂದೊಂದು ಮಕ್ಕಳು ಬ್ರಿಲಿಯಂಟ್ ಇರ್ಬೋದೇ ಹೊರತುನು ನಾವೆಲ್ಲ ಅನುಭವದ ಹಾಲಾದ್ರ ಮೇಲೇನೆ ಬೆಳೆಯೋರು.
ಹೌದು. ಹೌದು. ಖಂಡಿತ.
ಆ ಅನುಭವದ ಕೊರತೆ ಇದೆಯಲ್ಲ, ಆ ಅನುಭವದ ಕೊರತೆ ಮತ್ತು ಈ ಆರ್ಥಿಕ ಸ್ವಾತಂತ್ರ್ಯ ಮತ್ತು ಸಮೂಹ ಸಂಪರ್ಕ ಮಾಧ್ಯಮಗಳು ಏನಾಗಿದಾವಲ್ಲ, ಇದು ನಿಮ್ಮನ್ನ ಈ ಸಂಬಂಧಗಳು ಬೆಸೀಲಿಕ್ಕೆ ಬಿಡ್ತಾ ಇಲ್ಲ,
ಹ್ಮ್. ಹ್ಮ್. ಖಂಡಿತ ಸರ್. ಒಂದು ಆರ್ಥಿಕ ಪರಿಸ್ಥಿತಿ ಆಗ್ಬೋದು, ಇಲ್ಲಿ ನೀವು ಹೇಳ್ ಸಮೂಹ ಸಮೂಹ ಮಾಧ್ಯಮಗಳಾಗ್ಬೋದು, ಎಲ್ಲಾವುದು ಕೂಡ ಗಂಡ ಹೆಂಡತಿ ಸಂಬಂಧ ಸ್ವಲ್ಪ ಬೇರ್ಪಡಿಸ್ತಾ ಇದೆ, ಆವರಿಸ್ಕೊಂಡ್ಬಿಟ್ಟಿದೆ ಅವೆಲ್ಲ ಬಂದು.
ಆ ಬೇರ್ಪಡಿಸ್ತಾ ಇದೆ. ಇಮ್ಮಿಡಿಯೇಟ್ ರಿಲೇಶನ್ಶಿಪ್ ಅನ್ನ ತಗೋಬಿಡ್ತಾರೆ, ಇಮ್ಮಿಡಿಯೇಟ್ ಕಟ್ ಆಗ್ಬಿಡ್ತಾರೆ.
ಹ್ಮ್. ಹೌದು.
ಈಗ ಹೌದು, ಈಗ ಇದಕ್ಕೊಂದು ಉದಾಹರಣೆ ಕೊಡ್ತೀನಿ.
ಟೆಕ್ನಾಲಜಿಯಿಂದ ಇಮಿಡಿಯೇಟ್ ಆಗಿ ರಿಲೇಶನ್ಶಿಪ್ ಬೆಳೆಯುತ್ತೆ.
ಗಂಡ ಹೆಂಡತಿ ನಮ್ ಕಾಲದಲ್ಲೂ ಇದ್ರು, ಎಲ್ಲಾ ಕಾಲದಲ್ಲೂ ಇದ್ರು.
ಹೌದು.
ಗಂಡ ಹೆಂಡತಿ ಏನಕ್ಕೋ ಜಗಳ ಆಡೋರು, ಅದು ರೆಗ್ಯುಲರ್ ಆಗಿ ಇಬ್ರು ಒಟ್ಟಿಗೆ ಇದ್ದಾಗ ಏನೋ ಒಂದ್ ಜಗಳ ಆದಾಗ ಜಗಳ ಆದಾಗ ಹೆಣ್ಣು ಕಂಪ್ಲೇಂಟ್ ಅನ್ನ ಅವ್ರ ಅಪ್ಪನ ಮನೆಗೆ ಮಾಡ್ಬೇಕು ಅನ್ನೋದಾದ್ರೆ ಆಗ ಒಂದು ಪತ್ರ ಬರಿಬೇಕು.
ಹೌದು. ಹ್ಮ್. ಹೌದು.
ಅದಕ್ಕೂ ಮೊದಲು ಯಾರೋ ಬಳೆಗಾರನು ಅವರು ಇವರೋ ಬಂದಾಗ ಹೇಳಿ ಕಳಿಸ್ಬೇಕಾಗಿತ್ತು.
ಹಾ,
ಅಷ್ಟೊತ್ತಿಗೆ ಒಂದ್ ತಿಂಗಳಾಗ ಹೋಗ್ತಾ ಇರೋದು, ಇವರಿಬ್ರು ಮರ್ತೋಗ್ಬಿಡೋರು.
ಕರೆಕ್ಟ್. ಚೆನ್ನಾಗಿರುತ್ತೆ.
ಇಲ್ಲ ಲೆಟರ್ ಬರಿಬೇಕಾಗಿತ್ತು, ಆ ಅದು ಏನೋ ಆಗ್ಬೇಕಾಗಿತ್ತು.
ಹೌದು.
ಈಗ ಹಂಗಲ್ಲ, ಸುಮ್ನೆ ನೀವೇನೋ ಏ ಬಾರೆ ಅಂದ್ರು ಅಥವಾ ಅವ್ರಿಗೇನೋ ಅಡ್ಗೆ ಮಾಡಿಲ್ಲ ಅಂದ್ರೆ ಏನೋ ಒಂದಾಯ್ತು ಅಂತ ಇಟ್ಕೊಳ್ಳಿ, ಇಮ್ಮಿಡಿಯೇಟ್ ಫೋನ್ ಮಾಡ್ತಾರೆ.
ಹೌದು.
ಅಬ್ಬಾ ಇವ್ರ ಈಗ ಅಂದ್ಬಿಟ್ಟ ಹೊಡೆದಾಕ್ಬಿಡ್ತೀನಿ ಅಂದ ಅಥವಾ ಒಂದೇಟ್ ಹೊಡೆದ ಅಂತ.
ಹ್ಮ್.
ಸಿ ಗಂಡ ಹೆಂಡತಿ ಜಗಳ ಉಂಡು ಮಲಗೋವರೆಗೂ ಅನ್ನೋ ಒಂದು ಮಾತಿತ್ತು. ಈಗ ನೀವು ಆ ಕ್ಷಣದ ಉಂಡು ಮಲಗೋವರೆಗೂ ಟೈಮೇ ಕೊಡೋದಿಲ್ಲ, ಆ ಕ್ಷಣದಲ್ಲೇ ಫೋನ್ ಮಾಡ್ತಾರೆ, ನಾನು ಹಿಂಗ್ ಅನ್ಬಿಟ್ಟ ಅಂತ.
ಖಂಡಿತ ಸರ್. ಹಾ.
ಅವ್ರು ಏನು, ಹೌದೇನಮ್ಮ ನಂಗೆ ಒಳ್ಳೆ ಲಾಯರ್ ಗೊತ್ತು, ನೀನ್ ಬಂದ್ಬಿಡು ಬ್ಯಾಗ್ ತಗೊಂಬಾ ಅಂತಾರೆ.
ಹಾ, ಕರೆಕ್ಟ್.
ನೀವು ಯಾರಿಗೋ ನಿಮ್ ಸಲಹೆಗಾರರಿಗೆ ಹೇಳ್ತೀರಿ, ಇಲ್ಲ ಆಕೆಗೆ ನಾನು ಬುದ್ಧಿ ಕಲಿಸ್ತೀನಿ ಲಾಯರ್ ಅಂದ್ರೆ ನಿಮ್ಗೇನು ಕಾನೂನು ನನ್ ಕಡೆ ಇದೆ.
ಹ್ಮ್. ಹಾ.
ಕಾನೂನು ಯಾರ ಕಡೆ ಇರ್ಲಪ್ಪ, ಮನುಷ್ಯ ಸಂಬಂಧಗಳನ್ನ ಮೊದಲು ಆಗಲ್ಲ.
ಹೌದು.
ಹೆಣ್ಣು ಹೆಣ್ಣು ಗಂಡನ್ ಮಾಡಿದ್ರೆ ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಪ್ಪ ಅನ್ನೋರು.
ಹೌದು.
ಹಾಗೆ ಗಂಡಿಗೂ ಹೇಳೋರು, ನನ್ನ ಹೆಂಡತಿ ಸ್ವಲ್ಪ ಇಲ್ಲ ಅಂದ್ರೆ ಹೊಸದಪ್ಪ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ, ಆಮೇಲೆ ಸರಿ ಹೋಗುತ್ತೆ ಅನ್ನೋರು.
ಹೌದು.
ಈಗ ಈ ಸಮೂಹ ಸಂಪರ್ಕ ಮಾಧ್ಯಮಗಳು, ನ್ಯಾಯಾಲಯಗಳು, ಕಾನೂನುಗಳು ಏನ್ ಮಾಡ್ತಾ ಇದಾವೆ, ನಿಮಗೆ ಒಂದಷ್ಟು ಫ್ರೀಡಮ್ ಕೊಟ್ಟಿದೆ.
ಖಂಡಿತ.
ಮತ್ತೆ ನೀವು ಹೊರಗಡೆ ಹೋದ್ರೂ ನಾನು ಬದುಕ್ಬೋದು ಅನ್ನುವ ಆರ್ಥಿಕ ಸ್ವಾತಂತ್ರ್ಯ ಬಂದಿದೆ. ಆದ್ರೆ ನಿಜವಾಗ್ಲೂ ಹೇಳ್ತೀನಿ, ಆ ಆ ಡೈವರ್ಸ್ ಆದ್ಮೇಲೆ ಅವರಿಬ್ಬರು ಅನುಭವಿಸೋ ನಿಜವಾದ ಪ್ರೀತಿ ಪ್ರೇಮಗಳಿಗೆ ಹೇಳ್ತೀನಿ, ನಾವು ಚೀಟರ್ಸ್ಗಳಿಗೆ ಈ ಮಾತು ಹೇಳ್ತಿಲ್ಲ.
ಓಕೆ. ಹಾ ಸರ್.
ಯಾರಿಗೋ ಕೆಲವು ದಂಧೆ ಮಾಡ್ಕೊಂಡಿರ್ತಾರಲ್ಲ ಅವ್ರಿಗೆ ನಾನು ಹೇಳಲ್ಲ.
ಹೌದು.
ಆದ್ರೆ ನಿಜವಾಗ್ಲೂ ಪ್ರೀತಿಸಿ ನಿಜವಾಗ್ಲೂ ಸಂಬಂಧ ಬೆಳೆಸ್ಕೊಂಡು ಮದುವೆ ಆಗಿರ್ತಾರಲ್ಲ, ಅವರು ಏನಾದ್ರೂ ಬೇರೆ ಆದಾಗ ಅನುಭವಿಸುವ ನರಕ ಯಾತನೆಗಳಿದಾವಲ್ಲ, ಅದು ಅತ್ಯಂತ ಕಠೋರವಾಗಿರುತ್ತೆ.
ಹ್ಮ್. ಖಂಡಿತ.
ನಿಮಗೆ ಅದನ್ನ ಮರೀಲಿಕ್ಕಾಗ್ಲಿ, ಅದನ್ನ ಇದಾಗ್ಲಿ, ಒಂದು ಮಗುನ ನಾವು ಹುಟ್ಟಿಸಿ ಆ ಮಗು ನಂದಲ್ಲ ಅಥವಾ ನನಗೆ ನನಗೆ ಅದ್ರ ಮೇಲೆ ಇಲ್ಲ ಅನ್ನೋದು, ಅದಕ್ಕೆ ಕೋರ್ಟಲ್ಲಿ ಹಾಕೋದು, ಅದರಷ್ಟು ನರಕ ಯಾತನೆ ಯಾವುದೂ ಇಲ್ಲ. ಅದಕ್ಕೆ ಆರ್ಥಿಕ ಸ್ವಾತಂತ್ರ್ಯ ಬರ್ಲಿ ನಿಮ್ಗೆ, ನಿಮಗೂ ಶ್ರೀ ಸ್ವಾತಂತ್ರ್ಯ ಇರ್ಲಿ, ಎಲ್ಲ ಸ್ವಾತಂತ್ರ್ಯನೂ ಇರ್ಲಿ.
ಹೌದು.
ಕ್ರಿಮಿನಲ್ ಅಲ್ಲದೆ ಇರೋ ವ್ಯಕ್ತಿಗಳು ಯಾಕೆ ಅಂತ, ಕ್ರಿಮಿನಲ್ ಇರೋರು ಹೊಡೆದಾಡ್ಕೊಂಡು ಏನೋ ಮಾಡ್ತಾರೆ, ಅದು ಬಿಟ್ಬಿಡೋಣ ಒಂದ್ ಹತ್ತು ಪರ್ಸೆಂಟ್ ಜನ.
ಓಕೆ.
ನೀವು ಸಹಜವಾಗಿರೋರನ್ನು ಯಾಕೆ ಆ ರೀತಿ ಬಿಹೇವ್ ಮಾಡ್ತಿದ್ದೀರಿ?
ಹ್ಮ್.
ಹಣ ಕೇಂದ್ರೀಕೃತ ಸಮಾಜದಿಂದ ಮನುಷ್ಯ ಇರೋದು ನಿಮ್ಗೆ ಸಾವಿರ ಕೋಟಿ ಬರ್ಲಿ, ಆದ್ರೆ ನೀವು ಅದೇ ಊಟ ಮಾಡ್ಬೇಕಾ?
ಖಂಡಿತ.
ಅದೇ ನಿಮಗೆ ಖುಷಿ ಕೊಡದ? ಅದೇ ನೀವು ನಿಮ್ ಮನುಷ್ಯ ಸಂಬಂಧಗಳು ಬೇಕಾ? ಯಾರೋ ನಿಮಗೆ ಸಾಮಾಜಿಕ ಜಾಲತಾಣದಲ್ಲಿ we are with you, we are miss you, we are thanks ಅಂದ್ರೆ ಬೇಕಾಗುತ್ತಾ? ಅದೇ ಗಂಡನೋ ಹೆಂಡತಿನೋ ಬಂದು ಆ ತಲೆ ದೌಡಿಸಿ ಆ ಒಂದು ಇದರಲ್ಲಿ ಕೂತ್ಕೊಂಡು ಮಾಡಿದ್ರೆ ಅದಕ್ಕೂ ಕೊಡುವ ಕೋಟಿ ಸುಖ ಇದೆಯಲ್ಲ, ಅದನ್ನ ಈ ಜನ ಕಳ್ಕೋತಾ ಇದ್ದಾರೆ.
ಆಗದೇ ಇಲ್ಲ. ಖಂಡಿತ. ಹೌದು.
ಸ್ಪರ್ಶ ಶಕ್ತಿಯನ್ನ, ನೋಟ ಶಕ್ತಿಯನ್ನ ಕಳ್ಕೋತಾ ಇದ್ದಾರೆ. ಸೊ ಅದು ಬಹಳ ಬೇಕಾಗಿದೆ. ಆಮೇಲೆ ಇದಕ್ಕೆ ಇನ್ನೂ ಒಂದು ಕಾಂಟ್ರಿಬ್ಯೂಷನ್ ಈ ಧಾರಾವಾಹಿಗಳು.
ಹೌದು.
ಈ ಧಾರಾವಾಹಿಗಳು ಏನ್ ಮಾಡ್ತಾ ಇದ್ದಾವೆ ಅಂದ್ರೆ, ಕಳೆದ ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಿಂದ ಆ, ಈ ಅನೈತಿಕ ಸಂಬಂಧಗಳನ್ನೇ ನೈತಿಕಗೊಳಿಸ್ತಾ ಇದೆ.
ಹೌದು.
ಹಾ ಸರ್, ಅದು
ಹೆಂಡತಿ ಗಂಡ ಹೆಂಡತಿನ ಸ್ವಲ್ಪ ಹೇಗೆ ಹೇಗೋ ವಿಚಿತ್ರವಾಗಿ ತೋರಿಸಿ ಇಲ್ಲಿಗಲ್ ರಿಲೇಷನ್ ಅನ್ನ ಬಹಳ ಪ್ರೀತಿಯಾಗಿರುತ್ತೆ, ಬಹಳ ಸುಖ ಅದರಲ್ಲಿದೆ ಅನ್ನುವಂತಹ ಆ ಒಂದು ಸಂಬಂಧಗಳನ್ನ ಈ ಧಾರಾವಾಹಿಗಳನ್ನ ನೋಡಿ ಅದು ಹದಿನೆಂಟು ಇಪ್ಪತ್ತು ವರ್ಷದ ಹುಡುಗರಲ್ಲಿ ಒಂದು ರೀತಿಯ ಪ್ರಚೋದನಾತ್ಮಕವಾಗಿದೆ.
ಹಾ. ಹೌದು.
ಇದಕ್ಕೆ ಒಂದು ಉದಾಹರಣೆ, ನೀವಿಬ್ರು ಆ ಹುಡುಗರ ಇರೋದ್ರಿಂದ ಹೇಳ್ತೀನಿ, ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಒಂದು ಧಾರಾವಾಹಿಯಲ್ಲಿ ಒಂದು ಪಾತ್ರ ಬರುತ್ತೆ.
ಹಾ ಸರ್.
ಆತ ಆ ಗಂಡ ಇಬ್ಬರು ಮಕ್ಕಳಾಗಿರ್ತಾರೆ.
ಹ್ಮ್
ದಾರಿಯಲ್ಲಿ ಬರ್ತಾ ಇರ್ಬೇಕಾದ್ರೆ ಏನೋ ಆಗಿ ಸ್ವಲ್ಪ ರಕ್ತ ಬಂದ್ಬಿಡುತ್ತೆ, ಕೈಯಲ್ಲಿ ಏನೋ ಏಟಾಗಿ ರಕ್ತ ಬರುತ್ತೆ.
ಹ್ಮ್
ಅವನು ಅಲ್ಲಿಂದ ಮನೆಗೆ ಬರ್ತಾನೆ, ರಕ್ತ ಸುರಿತಾ ಇರುತ್ತೆ, ಮನೆಗೆ ಬರ್ತಾನೆ.
ಓಕೆ.
ಅದನ್ನ ನೋಡಿದಾಗ ಹೆಂಡತಿ ಬೈತಾಳೆ, ಏನ್ರಿ ಈ ಎರಡು ಮಕ್ಕಳಾಗಿದೆ, ಎಲ್ಲ ಆಗಿದೆ, ರಕ್ತ ಸುರಿತಾ ಇದೆ, ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಬರಕ್ಕಾಗೋದಿಲ್ವಾ, ನಿನಗೆ ಅಷ್ಟು ಗೊತ್ತಾಗೋದಿಲ್ವಾ, ಪ್ರಜ್ಞೆ ಇಲ್ವಾ ಅಂತ ಬೈತಾಳೆ. ಇವನ್ಗೆ ಬೇಜಾರಾಗ್ಬಿಡುತ್ತೆ, ಅಯ್ಯೋ ನನ್ನ ಹೆಂಡತಿ ರಕ್ತ ಬಂದಿದೆ ಅಂತ ಹೇಳುದಿಲ್ಲ, ಹಿಂಗ್ ಬೈದ್ಬಿಟ್ಲಲ್ಲ ಯಾಕೆ ಅಂತೇಳಿ ಇವನೇನ್ ಮಾಡ್ತಾನೆ, ಆಯ್ತು ಅಂದ್ಬಿಟ್ಟು ಹೋಗ್ತಾನೆ. ಹೋಗಿ ಅವನು ಎಲ್ಲೋಗ್ತಾನೆ, ಮೊದಲೇ ಇವರಿಗೆ ಇನ್ನೊಂದು ಪ್ರೀತಿಯ ರಿಲೇಶನ್ಶಿಪ್ ಸೀನ್ ಮಾಡಿರ್ತಾರೆ, ಆ ಸೀನ್ ಹತ್ರ ಹೋಗ್ತಾನೆ.
ಹೌದು. ಹ್ಮ್.
ಆ ಸೀನ್ ಹತ್ರ ಹೋಗಿದ ತಕ್ಷಣ ಆ ಪ್ರೇಯಸಿ ಏನ್ ಮಾಡ್ತಾಳೆ, ಆ ಪ್ರೇಯಸಿ ಆ ರಕ್ತನ ನೋಡಿ ಅಯ್ಯೋ ಏನಿದು ಹೀಗೆ ಅಂತ ಹೇಳಿ ಸರಗನ್ನ ಆ ಇದು ಏನು ಹರಿದು ಕಟ್ಟಿ ಆಂಬುಲೆನ್ಸ್ ಫೋನ್ ಮಾಡ್ಲ ಅನ್ನೋ ಲೆವೆಲ್ ಮಾತಾಡ್ತಾಳೆ.
ಸೀರೆ ಹರಿದು. ಹಾ
ನೋಡೋವ್ರಿಗೆ ಇವನಿಗೂ ಏನ್ ಅನ್ಸ್ಬಿಡ್ತಾರೆ, ಪ್ರೇಯಸಿ ಎಷ್ಟು ಪ್ರೀತಿಯನ್ನ ತೋರಿಸ್ತಿದ್ದಾಳೆ, ಅವಳು ಹಾಗನ್ಬಿಟ್ಲಲ್ಲ ಅಂತ.
ಹಾ. ಹ್ಮ್.
ಅಂದ್ರೆ ಈ ಬದುಕಿನ ಸೂಕ್ಷ್ಮತೆ ಏನು ಅಂದ್ರೆ, ಹೆಂಡತಿಗೆ ಇವನ್ ಮೇಲೆ ಪ್ರೀತಿ ಇಲ್ಲ ಅಂತಿಲ್ಲ, ಜವಾಬ್ದಾರಿ ಇರುತ್ತೆ, ಕಾಳಜಿ ಇರುತ್ತೆ.
ಕಾಳಜಿ ಇರುತ್ತೆ.
ನೀನು ನಿಜವಾಗ್ಲೂ ಹಂಗಿದ್ದವನು, ನೀನ್ ಹೋಗಿ ಆಸ್ಪತ್ರೆಗೆ ಹೋಗಿ ಬರ್ಬೇಕು, ನಿನ್ ಜವಾಬ್ದಾರಿ ಅದು ಅಂತ.
ಹಾ.
ಹೆಂಡತಿಗೆ ಪ್ರೀತಿಯನ್ನು ತೋರಿಸುವ ಅನಿವಾರ್ಯತೆ ಇರಲ್ಲ, ಪ್ರೇಯಸಿಗೆ ತನ್ನ ಪ್ರೀತಿಯನ್ನು ತೋರಿಸುವ ಅನಿವಾರ್ಯತೆ ಇರುತ್ತೆ.
ತೋರಿಸಲೇಬೇಕಾದ ಅನಿವಾರ್ಯತೆ.
ಸೆಳ್ಕೊಳ್ಬೇಕು ಅನ್ನೋ
ಆ ಇರುತ್ತಲ್ಲ, ಅನಿವಾರ್ಯತೆ ಇರುತ್ತೆ.
ಹಾ.
ಆದ್ರೆ ಹದಿನೆಂಟು ಇಪ್ಪತ್ತು ವರ್ಷದ ನಮ್ಮ ಮಕ್ಕಳು ಅದನ್ನ ನೋಡಿದಾಗ ಏನಂತಾರೆ, ನಾನು ಈ ಕಥೆನ ಯಾರಿಗೋ ಹುಡುಗರು ಕಾಲೇಜಲ್ಲಿ ಹೇಳಿದ
ಹಾ.
ಯಾರ್ ಈ ತರ ಲವ್ ಕೊಡ್ತಾರೋ ಅವ್ರ ಲವ್ವೇ ಪ್ಯೂರ್ ಅಂತ ನಾವು.
ತಕ್ಷಣ ಅವ್ರು ಚಪ್ಪಾಳೆ ಹೊಡೆದು ಬಿಟ್ರು ಅವರು ಅಂತ ಅನ್ಕೋಬಿಡ್ತಾರೆ. ಅದು ಅಲ್ಲ. ಆ ಕಾರಣಕ್ಕೆ ಈ ರೀತಿಯ ಧಾರಾವಾಹಿಗಳು ಇವೆಲ್ಲ ಸಂಬಂಧಗಳನ್ನ ಹಾಳು ಮಾಡ್ತಿದ್ದಾವೆ.
ನನ್ಗೆ ಈ ಕತೆ ಹೇಳಿದ್ರೆ ಅನ್ಸಿದ್ದು ಸರ್, ನೀವು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ರಿ ಗಂಡ ಹೆಂಡತಿ ಸಂಬಂಧ ಆಳವಾಗಿ ಇಳಿಬೇಕು ಅಂತ. ಇಲ್ಲೇ ಆಳವಾಗಿ ಇಳದೇ ಇಲ್ಲ, ಸುಮ್ಮನೆ ಮೇಲ್ನೋಟಕ್ಕೆ ಅಪ್ಪ ನನ್ ನನ್ ಇಷ್ಟೊಂದು ಪ್ರೀತಿ ಮಾಡ್ತಾಳೆ, ಬಟ್ ಆ ಹೆಂಡತಿ ಸಂಬಂಧ ಅಲ್ಲಿ ಹೋದಾಗ ಆಳವಾಗಿ ಇಳ್ದು ಯೋಚನೆ ಮಾಡಿದ್ರೆ ಗಂಡ, ಹೌದಲ್ವಾ ನನ್ನ ಹೆಂಡತಿ ಕರೆಕ್ಟ್ ಆಗಿ ಹೇಳ್ತಿದ್ದಾಳೆ, ನನಗ್ ಕಾಳಜಿ ಇದೆ ಅವಳ ಮೇಲೆ, ಅವಳಿಗೆ ನನ್ ಮೇಲೆ ಕಾಳಜಿ ಇದೆ, ತಪ್ಪು ಮಾಡ್ಬಿಟ್ಟೆ ನಾನು, ಎಲ್ಲೂ ಹೋಗ್ಬಾರ್ದು, ಇದೇ ಸತ್ಯ ಅಂತ ಅನ್ಕೋಬೇಕಾಯ್ತು ಅವಳು.
ಇಳ್ದೇ ಇರಲ್ಲ. ಆ ಹೌದು. ಇನ್ನೊಂದು ಮಹಿಳಾ ಆಯೋಗದವ್ರು ಹೇಳಿದ್ದನ್ನು ನಾನು ಹೇಳ್ತೀನಿ. ಮಹಿಳಾ ಆಯೋಗದವ್ರು ಏನ್ ಹೇಳ್ತಾರೆ ಅಂದ್ರೆ, ಎಷ್ಟೋ ಸರಿ ಗಂಡ ಹೆಂಡತಿ ಇಬ್ರು ಜಗಳ ಆಡ್ಕೊಂಡಿರ್ತಾರೆ, ಒಂದು ಮಾಡೋಣ ಅಂತ ಬಂದಾಗ ಅವ್ರಿಬ್ರು ಮನ್ಸಲ್ಲೂ ಸ್ವಲ್ಪ ಇರುತ್ತಂತೆ, ಆದ್ರೂ ಒಂದಾಗ್ಬಿಡೋಣ ಒಂದಾಗ್ಬಿಡೋಣ ಅಂತ.
ಹ್ಮ್. ಹಾ.
ಈ ಮಾವಂದ್ರು ಅಂತ ಇರ್ತಾರೆ, ತಾಯಿ ಕಡೆ ತಮ್ಮಂದ್ರು ಅಂತ ಇರ್ತಾರೆ, ಮಾವಂದ್ರು ಅಂತ ಅಥವಾ ಗಂಡನ ಕಡೆ ಯಾವ್ದೋ ಒಂದು ರಿಲೇಷನ್ಸ್ ಇರ್ತಾರಲ್ಲ, ಅವ್ರು ಬಿಡೋದಿಲ್ಲ ಅಂತ ಜಾಸ್ತಿ.
ಹಾ. ಹೌದು. ಹಾ.
ಫ್ರೀ ಅವರಿಬ್ರು ಒಂದಾಗ್ತಾರೆ, ಇಲ್ಲ ಅವ್ನ್ ಸರಿ ಇಲ್ಲ, ಇಲ್ಲ ಅವಳು ಸರಿ ಇಲ್ಲ, ತಿರ್ಗಾ ಜಗಳ ಆಡ್ತಾರ್ರಿ,
ಹೌದು. ನನ್ಗ ಹಂಗ ಅನ್ಬಿಟ್ಟ. ಹಾ.
ಹುಡ್ಗನ್ ಕಡೆ ಒಬ್ರು ಯಾರಾದ್ರೂ ಒಬ್ರು
ಯಾರೋ ಇರ್ತಾರೆ, ಹುಡುಗಿ ಕಡೆ ಇವ್ರು ಇರ್ತಾರಂತೆ.
ಹಾ.
ಇವ್ರಿಗೆ ಏನ್ ಲಾಭ ಇರುತ್ತೋ ಪ್ರತಿಷ್ಠೆನೋ ಏನೋ ಗೊತ್ತಿಲ್ಲ, ಇವರೇ ಬಿಡ್ತಾ ಇಲ್ಲ.
ಪ್ರತಿಷ್ಠೆ ಅವ್ರಿಗೆ.
ಇದೆಲ್ಲ ಹೋಗ್ಬೇಕು. ಹೌದು, ಎಲ್ಲ ಕಡೆ ನೋಡಿ, ಏನಾದ್ರೂ ನೀವು ಅರೇಂಜ್ ಮಾಡೋದು ಮದುವೆ ಆಗಿದ್ದು ಮನುಷ್ಯ ಸಂಬಂಧಗಳು ಅವ್ರವ್ರೇ ಅದನ್ನ ಬ್ಯಾಲೆನ್ಸ್ ಮಾಡ್ತಾರೆ.
ಹೌದು. ಹೌದು.
ಒಂದ್ ಐದರಿಂದ ಹತ್ತು ವರ್ಷಕ್ಕೆ ನೀವು ಬಿಟ್ರೆ ಅದು ಹಂಗೆ ಬೆಳ್ಕೊಂಡು ಹೋಗ್ಬಿಡುತ್ತೆ.
ಹೌದು.
ಸಿ ಅದೇನಾಗಂದ್ರೆ ಫಿಫ್ಟಿ ಪರ್ಸೆಂಟ್ ಆಫ್ ಮ್ಯಾರೇಜಸ್ ಇವತ್ತು ಡೈವರ್ಸ್ ಆಗ್ತಾ ಇರೋದು ಹತ್ತು ವರ್ಷದ ಒಳಗಡೆನೆ.
ಹಾ.
ಹತ್ತು ವರ್ಷಕ್ಕೆ ಸ್ವಲ್ಪ ಅಡ್ಜಸ್ಟ್ ಆಗಬೇಕು. ನಿಮ್ಮ
ಅಂದ್ರೆ ಬೆಳಕು ಮುಂಚೆ ಚೂಡ್ತಾ ಇದ್ದಾರೆ ಅನ್ಸ್ತಾ ಇದೆ.
ಚೂಡ್ತಾ ಇದ್ದಾರೆ, ಬೇರೆ ಬೇರೆ ಸಪೋರ್ಟ್ಗಳು, ನಿಮ್ಗೆ ಇನ್ನೊಬ್ಬರು ಸಪೋರ್ಟ್ ಇದೆ ಅಂದಾಗ
ಅಂಡರ್ಸ್ಟ್ಯಾಂಡಿಂಗ್ ಬರೋ ಟೈಮಲ್ಲಿ ಕಿತ್ತಾಟಗಳು, ಜಗಳಗಳು ಎಲ್ಲ ಬರ್ತವೆ.
ಜೊತೆಗೆ ನಿಮಗೆ ಬೆಂಬಲ ಕೊಟ್ಬಿಡ್ತಾರಲ್ಲ ಅವರು, ತಂದೆ ತಾಯಿನೂ ಅವರು ಇವರು.
ಆ ನಾವಿದೀವಿ ಬಂದ್ಬಿಡು, ನಾವ್ ನೋಡ್ಕೋತೀವಿ.
ಹಾ, ಈಗೇನಂದ್ರ ಈಗ ನಾನು ಇದನ್ನ ಹೇಳ್ಬಾರ್ದು, ಅಕಸ್ಮಾತ್ ಒಂದೇಟ್ ಇವರಿಂದನ ಅವರಿಂದನ ಹೊಡೆದಾಗ ಒಂಚೂರು ಸಹಿಸ್ಕೊಳ್ಳೋ ಇದಿರ್ಬೇಕು. ತೀರಾ ಕೊಲೆಗಿಲೆಗ್ ನಾನು ಹೇಳ್ತಾ ಇಲ್ಲ,
ಹೊಂದಾಣಿಕೆ.
ಇಲ್ಲ.
ಏನೋ ಒಂದೇಟು ಎರಡೇಟು ಒಂಚೂರ ಸಂದರ್ಭದಲ್ಲಿ ಇದು ಪುರುಷ ಕುಟುಂಬ ಸಮಾಜ ಬಂದ್ಬಿಟ್ಟಿದೆ.
ಹೌದು
ಈಗ ಮಹಿಳೆಯರು ಸ್ವಾತಂತ್ರ್ಯಕ್ಕಾಗಿ ಫೈಟ್ ಮಾಡ್ತಿದ್ದಾರೆ. ಅದು ಅಷ್ಟು ಸುಲಭ ಬರ, ಇನ್ನೂ ಹತ್ತು ಹದಿನೈದು ವರ್ಷ ಹೋಗಬೇಕು ಬ್ಯಾಲೆನ್ಸ್ ಆಗೋದಕ್ಕೆ.
ಹೌದು,
ಸ್ವಲ್ಪ ಗಂಡ್ರೆ ಸಾಮಾನ್ಯವಾಗಿ ಕೈ ಮಾಡುವಂತಹ, ನಾನ್ ಮಾಡ್ಬೇಕು ಅಂತ ಹೇಳ್ತಿಲ್ಲ, ಮಾಡುವ ಒಂದು ಸಂದರ್ಭಗಳು ಸಾಮಾನ್ಯವಾಗಿದೆ.
ಸಂಭವ ಇದೆ.
ನಾ ಹೆಣ್ಮಕ್ಳಿಗೂ ಹೇಳ್ಕೊಟ್ಟಿರ್ತಾರೆ, ಗಂಡ ಒಂದ್ ಏಟ್ ಹಾಕಿದ್ರು ನೀನ್ ಹೊಡಿಯಕ್ ಹೋಗ್ಬೇಡಮ್ಮ ಅಂತ ಹೇಳಿ ಹೇಳ್ತಾರೆ.
ಹ್ಮ್
ಈಗ ಅದು ಆಗಿದೆ, ಅವ್ರು ಹೊಡೆಯಕ್ ಶುರು ಮಾಡಿದ್ದಾರೆ, ಇರ್ಲಿ.
ಹೌದು
ಆದ್ರೆ ಅಂತ ಸಂದರ್ಭದಲ್ಲಿ ಸ್ವಲ್ಪ ಬಿಡ್ಬೋದು ಅಂತ, ಒಂದ್ ಏಟ್ಗೋಸ್ಕರನೇ ಜೀವನನೇ ಕಳ್ಕೊಬಿಡ್ಬೇಡಿ ಅಂತ.
ಹೌದು. ಹೆಣ್ಣು ಕ್ಷಮೆಯ ಧರಿತ್ರಿ ಅಂತ ಹೇಳ್ತಾರೆ.
ಅಂದ್ರೆ ಮುಂಚೆ
ಎಲ್ಲೋ ಒಂದ್ ಆ ಮನೋಭಾವ.
ಇಲ್ಲ, ಕ್ಷಮೆಯ ದಾರತ್ರಿ ಗಂಡಿಗೂ ಇರ್ಬೇಕು. ನಾನು ಕ್ಷಮೆಯ ದಾರತ್ರಿ ವಿಷಯದಲ್ಲಿ ಯಾರು ಇಲ್ಲ.
ಅಲ್ಲ ಸರ್, ಅವಾಗ ಮುಂಚೆ ಎಲ್ಲ ಹೆಣ್ಮಕ್ಳುಗಳು ಎಲ್ಲ ಸಹಿಸಿದ್ನ ಸಹಿಸಿ ನೋಡ್ಕೊಂಡ್ ಬಂದಿದ್ರು ಜೀವನ. ಈಗ ಯಾರು ಏನು ಸಹಿಸಲ್ಲ.
ಅಲ್ಲ, ಸಹಿಸ್ಬೇಕು ಅಂದ್ರೆ ನಾನು ದೌರ್ಜನ್ಯ ಸಹಿಸ್ಬೇಕು ಅಂತ ಹೇಳಲ್ಲ, ಅದ್ರಲ್ಲಿ ನಾನು ವಿರೋಧ.
ಸಡನ್ ಅಲ್ಲ, ಕಷ್ಟ ಸುಖನ ನೋಡ್ ಬಂದಿರ್ತಾರೆ.
ಸಹಿಸ್ಯ ಕ್ಷಮೆಯ ದಯತ್ರಿ ಹೆಣ್ಣುನು ಅಲ್ಲ ಗಂಡನೂ ಆಗಿರ್ಬೇಕು, ಎಲ್ಲಾನು
ನಾನ್ ಆತರ ಹೇಳಿಲ್ಲ. ಕಷ್ಟ ಸುಖನ ಹೆಣ್ಮಕ್ಳು ಆಗಿನ ಕಾಲದಲ್ಲಿ ಹುಟ್ಟಾಗಿಂದಾನೇ ನೋಡ್ಕೊಂಡ್ ಬಂದಿರ್ತಾರೆ.
ನೋಡ್ಕೊಂಡ್ ಬಂದಿದಾರ.
ಆವಾಗ ಗಂಡನ ಮನೆಗ್ ಹೋದಾಗ ಏನು ಅನ್ಸಲ್ಲ.
ಹೆಣ್ಣಿಗೆ ಸ್ವಲ್ಪ ಮಾಡ್ತಿದ್ರು, ಅದೇ ಈಗ ಬದಲಾವಣೆ ಆಗ್ತಿದ್ಯಲ್ಲ, ಇದು ಅದು ಒಪ್ಕೋತಾ ಇಲ್ಲ, ಒಪ್ಕೋತಾ ಇಲ್ಲ ಸಮಾಜ ಒಪ್ಕೋತಾ ಇಲ್ಲ.
ಈಗ ಎಲ್ಲ ಹುಟ್ಟಾಗ ಕಾಂಪ್ಯಾಕ್ಟ್ ಆಗಿ ಬೆಳೆಸ್ಕೊಂಡೇ ಇರ್ತಾರೆ.
ಹಾ
ಸೊ ಆ ಕಾರಣಕ್ಕಾಗಿ ಒಂದಷ್ಟು ವಿಘಟನೆಗಳಾಗ್ತಾ ಇದ್ದಾವೆ.
ಓಕೆ.
ಇದು ಕೂಡ ಸಮಾಜದ ನಿರಂತರ ಪ್ರಕ್ರಿಯೆ ಏನು ಅಲ್ಲ. ಇನ್ನೊಂದಷ್ಟು ಹತ್ತು ಹದಿನೈದು ವರ್ಷದ ನಂತರ ಇದು ಇನ್ನೊಂದಷ್ಟು ಬ್ಯಾಲೆನ್ಸ್ಗೆ ಬರ್ಬೋದು ಅಂತ ನನಗನ್ಸ್ತಾ ಇದೆ.
ಒಟ್ಟಾರೆಯಾಗಿ ತುಂಬಾ ಒಂದು ವಿಷಯನ ತುಂಬಾ ಸೂಕ್ಷ್ಮವಾಗಿ ಅರ್ಥ ಮಾಡ್ಸೋದು ಸರ್. ಅಂದ್ರೆ ಆಳವಾಗಿ ಇಳಿದ್ರೇನೆ ಗೊತ್ತಾಗೋದು ಎಲ್ಲಿ ಕಲ್ಲಿದೆ ಎಲ್ಲಿ ಮುಳ್ಳಿದೆ ಅಂತ. ಅಲ್ಲಿ ಆಳವಾಗಿ ಇಳಿದೇನೆ ನಾವು ಮೇಲ್ಗಡೆ ನಿಂತ್ಕೊಂಡು ಬರೀ ಕಸ ಇದೆ ಅಂತ ಅಂದ್ರೆ ಗಂಡ ಯಾರು, ಹೆಂಡತಿ ಯಾರು, ತಾಯಿ ಯಾರು, ಮಗ ಯಾರು ಏನೂ ಗೊತ್ತಾಗಲ್ಲ, ಅದು ಪ್ರೀತಿ ಗೊತ್ತಾಗಲ್ಲ.
ಏನು ಗೊತ್ತಾಗಲ್ಲ.
ಸೊ ಒಟ್ಟಾರೆಯಾಗಿ ಆಳವಾಗಿ ಇಳಿದಾಗ್ಲೇ ಗಂಡ ಹೆಂಡತಿ ಸಂಬಂಧ ಅರ್ಥ ಆಗೋದು. ಪ್ರತಿಯೊಬ್ರು ಕೂಡ ಆಳವಾಗಿ ಇಳಿದ್ ನೋಡಿ, ಪ್ರೀತಿ ಮಾಡೋದ್ಕಿಂತ ಕಾಳಜಿ ನೋಡಿ.
ಹಾ, ಮತ್ತೆ ಇದಕ್ಕೆ ಬುದ್ಧಿವಂತಿಕೆ ಅಷ್ಟೇ ಸಾಕಾಗಲ್ಲ. ಕೊನೆಯ ಮಾತು ಹೇಳ್ಬಿಟ್ಟು ಮಳಿಸ್ತೀನಿ ನೋಡಿ.
ಹಾ ಸರ್,
ಏನು ಓದಿಲ್ಲದ ಯಾವುದೋ ಒಬ್ಬ ಊರಿನ ಹಿರಿಯ ಅಥವಾ ಗೌಡ ಅಂತ ಏನ್ ಹೇಳ್ತೀವಲ್ಲ ಆತ ಒಂದೇ ಮನೆಯಲ್ಲಿ ಮೂವರು ಹೆಂಡತಿಯರನ್ನ ಇಟ್ಕೊಂಡು ಜೀವನ ಮಾಡಿರೋದು ನೋಡಿದೀವಿ, ಗಲಾಟೆಗಳಿಲ್ದಂಗೆ.
ಹಾ ಸರ್, ಹೌದು ಹೌದು.
ಓಕೆ, ದೊಡ್ಡ ದೊಡ್ಡ ವಿಶ್ವೇಶ್ವರಯ್ಯ ಅಂತ ದೊಡ್ಡ ದೊಡ್ಡ ಪಂಡಿತರು ಅಥವಾ ದೊಡ್ಡ ದೊಡ್ಡವರು ಅವ್ರ ಮದುವೆ ಆದ ಮೂರ್ ಮೂರು ಹೆಂಡತಿರು ಅವ್ರನ್ನ ಬಿಟ್ಟು ಹೋಗಿರೋದನ್ನು ನೋಡಿದೀವಿ.
ಹೌದು. ಹಾ ಸರ್,
ಅಂದ್ರೆ ಇಲ್ಲಿ ಒಂದು ಆಶ್ಚರ್ಯ ಅನ್ಸುತ್ತಲ್ಲ ನಿಮ್ಗೆ, ಏನೂ ಗೊತ್ತಿಲ್ಲದ ಒಬ್ಬ ಮುಗ್ಧ ಮೂವರು ಹೆಂಡತಿರ್ನು ಒಂದ್ ಸಂಸಾರನ ನಡೆಸಿರೋದು ನೋಡಿದೀವಿ ಮನೆಯಲ್ಲೇ.
ಖಂಡಿತ ಸರ್ ಇದು. ಹೌದು
ಮತ್ತೆ ಬುದ್ಧಿವಂತರಿಗೂ ಕೂಡ ಸಂಸಾರ ನಡೆಸಕ್ಕಾಗಲ್ಲ.
ಹೌದು.
ಸೊ ಇದಕ್ಕೆ ಲಾಜಿಕ್ ಇಲ್ಲ.
ಹ್ಮ್
ಆಮೇಲೆ ಈ ತರದವರೇ ನಾವು ಅನ್ನೋದು ಆಗೋದಿಲ್ಲ ಸಂಬಂಧ. ನೋಡಿ, ಆ ಇವ್ರಿದಾರಲ್ಲ, ಯಾರು ಹೇಳಿ, ಆ, ಹಿಂದಿ ಆಕ್ಟರು ಹೃತಿಕ್ ರೋಷನ್ ಇದಾರಲ್ಲ, ಹೃತಿಕ್ ರೋಷನ್ ಅನ್ನ most sexiest person of the world ಅಂತೇಳಿ ಒಂದ್ ಸರಿನೋ ಎರಡ್ ಸರಿನೋ ಏನೋ ಆಗಿತ್ತು.
ಹಾ ಹಾ ಹೌದು.
ಆಕೆಯನ್ನ ಮದುವೆ ಆದ ಆಕೆ ಸಂಜಯ್ ಖಾನ್ ಅವರ ಮಗಳು ಯಾವ್ದೋ ಸಿಂಗ್ ಅಂತಿದಾರಲ್ಲ, ಅವರು ಕೂಡ ಬಹಳ ಬ್ಯೂಟಿಯಾಗಿದ್ರು.
ಹ್ಮ್
ಅಂದ್ರೆ ಎರಡು ಸುಂದರ ಅಥವಾ ಇದು ಆಗಿದ್ರು.
ಹೌದು
ಮೂರು ವರ್ಷ ನಾಲ್ಕು ವರ್ಷ ಮಗು ಆದ್ಮೇಲೆ ಅವ್ರದ್ದು ಡೈವರ್ಸ್ ಆಯ್ತು.
ಓಕೆ.
ಹಾಗಾದ್ರೆ ಏನ್ ಅರ್ಥ? ಈಗ ನಿಮ್ ಸೌಂದರ್ಯ ಬೇಕು, ಸಿಕ್ಕಿದೆ.
ಹೌದು.
ಈ ಹೆಣ್ಣಿನ ಸೌಂದರ್ಯ ಇದೆ, most sexiest person of the world, but they have diverted.
ಹ್ಮ್.
Amazon hero ಇದಾನಲ್ಲ, Amazon hero ಅಂತೀನಿ, ಅಮೆಜಾನ್ ಕಂಪನಿ ವಿಶ್ವದ ಶ್ರೀಮಂತ, ಅವ್ರ ಹೆಂಡತಿ ಡೈವರ್ಸ್ ಆಗಿ ಒಬ್ಬ ಮೇಷ್ಟ್ರನ್ನ ಮದುವೆ ಆದ್ಲು ಇತ್ತೀಚೆಗೆ ಒಂದು ಮೂರು ವರ್ಷದ ಹಿಂದೆ.
ಹ್ಮ್. ಓಕೆ. ಹಾ.
ಸೊ ಅದಕ್ಕೆ ಸಂಬಂಧದಲ್ಲಿ ಹಣ, ಅಧಿಕಾರ, ರೂಪ ಏನೂ ಕೌಂಟ್ ಆಗಲ್ಲ, ನಿಮ್ಮ ಸಂಬಂಧಗಳೇ ಕೌಂಟ್ ಆಗೋದು ಅನ್ನೋದಕ್ಕೆ ಈ ಉದಾಹರಣೆ ಕೊಟ್ಟೆ.
ಸರ್, ನೀವು ಮಾನವೀಯ ಮೌಲ್ಯಗಳ ಬಗ್ಗೆ ಸ್ಟಾರ್ಟಿಂಗ್ ಅಲ್ಲಿ ಮಾತಾಡಿದ್ರಲ್ಲ, ಅದು ಇಲ್ಲಿ ವರ್ಕೌಟ್ ಆಗುತ್ತೆ ಅಂತ ನನ್ನ ಅನ್ಸಿಕೆ. ತುಂಬಾ ಸಂತೋಷ ಆಯ್ತು ಸರ್, ಎಷ್ಟು ವಿಚಾರಗಳ ನಮ್ಗೆ ಮತ್ತೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ. ಆ ವೀಕ್ಷಕರೇ ನೋಡಿದ್ರಲ್ಲ, ನಮ್ಮ ವಿವೇಕಾನಂದ ಸರ್ ಹಿರಿಯ ಸಾಹಿತಿಗಳು, ಸಮಾಜದ ಚಿಂತಕರು, ಮಾನವಿ ಮಾನವೀಯ ಮೌಲ್ಯಗಳನ್ನ ಎಷ್ಟು ಅರ್ಥಗರ್ಭಿತವಾಗಿ ಅರ್ಥೈಸ್ಕೊಂಡು ಒಂದಷ್ಟು ಸಮಾಜಕ್ಕೆ ಕೊಡುಗೆಗಳಾಗಿ ಕೊಡ್ತಾ ಇದ್ದಾರೆ. ಆ ಇವತ್ತು ಗಂಡ ಹೆಂಡತಿ ಸಂಬಂಧ ಎಷ್ಟು ಆಳವಾಗಿ ಹೋದ್ರೆ ಅದ್ರ ವ್ಯಾಲ್ಯೂ ದೊಡ್ಡ ಮಟ್ಟಕ್ಕೆ ಕಾಣಿಸುತ್ತೆ, ಆಳವಾಗಿ ಹೋಗದೆ ಇದ್ರೆ ಎಷ್ಟು ಕೀಳು ಮಟ್ಟಕ್ಕೆ ಕಾಣುತ್ತೆ, ಆ ಸಂಬಂಧ ಎಷ್ಟು ಶ್ರೇಷ್ಠತೆಯಾಗಿರುವಂತದ್ದು ಅಂತ ತುಂಬಾ ಸೂಕ್ಷ್ಮತೆಯಾಗಿ ನಿಮ್ಗೆ ಎಲ್ರಿಗೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ಈ ಎಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಂತ ನಮ್ಮ ವಿವೇಕಾನಂದ ಸರ್ಗೆ ಆ ತುಂಬ ಹೃದಯದ ಅಭಿನಂದನೆಗಳು ಸರ್.
ಜೊತೆಗೆ ನೀವು ಇತ್ತೀಚೆಗಷ್ಟೇ ಈ ಇಬ್ಬರು ಜೋಡಿ ಆರು ತಿಂಗಳ ಮೊದಲು ಮದುವೆ ಆಗಿದ್ದಾರೆ, love come arrange.
ತುಂಬಾ ಖುಷಿ ಆಯ್ತು. ಹೌದು sir, thank you
ಆ ಉದಯ ಟಿವಿಯಲ್ಲಿ ನಡೆದ ಆದರ್ಶ ದಂಪತಿಗಳಲ್ಲಿ ಅವರು ಗೆದ್ದಿದ್ದಾರೆ. ಸೊ ಅವರಿಬ್ಬರಿಗೂ ಶುಭ ಕೋರ್ತೀನಿ, ರಾಕೇಶ್ ಮತ್ತು Sushma ಅವರಿಗೆ.
Sushma sir, thank you sir, thank you sir, thank you so much, thank you.
Thank you, thank you.